ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ಹುಟ್ಟಿದಬ್ಬ ಆಚರಿಸಿಕೊಳ್ತಾ ಇರೋ ಪ್ರತಿಯೊಬ್ಬರಿಗೂ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಈ ದಿನ ತಾರೀಕು ಹದಿಮೂರು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ, ಶುಕ್ಲಪಕ್ಷ ದ್ವಾದಶಿ ತಿಥಿ, ರೇವತಿ ನಕ್ಷತ್ರ, ವಜ್ರಯೋಗ, ಬಾಲವಕರಣ. ದ್ವಾದಶಿ ತಿಥಿ ಮಧ್ಯಾಹ್ನ ಒಂದು ಗಂಟೆ ಎರಡು ನಿಮಿಷದವರೆಗಿರುತ್ತೆ. ಅನಂತರ ತ್ರಯೋದಶಿ ತಿಥಿ ಆರಂಭ. ತ್ರಯೋದಶಿ ತಿಥಿ ನಾಳೆ ಹದಿನಾಲ್ಕನೇ ತಾರೀಕಿನಂದು ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತ್ನಾಲ್ಕು ನಿಮಿಷದವರೆಗೆ ಮಾತ್ರ ಇರುತ್ತೆ. ಹೀಗಾಗಿ ಬುಧ ತ್ರಯೋದಶಿ ವ್ರತ ಅಥವಾ ಪ್ರದೋಷ ಪೂಜೆಯನ್ನು ಮಾಡೋರು ಇವತ್ತೇ ಸಂಜೆ ಪಾರ್ವತಿ ಪರಮೇಶ್ವರರನ್ನು ಪೂಜಿಸ್ಕೊಳ್ಬೇಕು. ವೀಕ್ಷಕರೇ, ಈಗ ದ್ವಾದಶ ರಾಶಿಗಳ ದಿನ ಭವಿಷ್ಯ ಹೇಗಿದೆ ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರು ಇವತ್ತು ಬೇಗ ಎಚ್ಚರ ಆದರೂ ಕೂಡ ಮತ್ತೆ ಮುದುರಿಕೊಂಡು ಮಲಗುವಷ್ಟು ಸೋಮಾರಿತನ ನಿಮ್ಮನ್ನು ಆವರಿಸುತ್ತೆ. ಕೆಲಸ ಕಾರ್ಯಗಳನ್ನ ನಿಧಾನವಾಗಿ ಮಾಡ್ತೀರಿ. ನಿಮ್ಮ ಮನೆ ಕೆಲಸದವರು ಸಹ ವಿಳಂಬವಾಗಿ ಬಂದು ನೀವು ಆಫೀಸ್ಗೂ ಲೇಟಾಗಿ ಹೋಗಬೇಕಾದಂತಹ ಸಂದರ್ಭ ಬರುತ್ತೆ. ಹೀಗಾಗಿ ಎದ್ದ ಕೂಡಲೇ ಒಂದೆರಡು ಸೂಕ್ಷ್ಮ ವ್ಯಾಯಾಮವನ್ನು ಮಾಡಿಕೊಳ್ಳಿ. ಇದರಿಂದ ಎಲ್ಲ ಕೆಲಸಗಳನ್ನು ಕೂಡ ಚುರುಕಾಗಿ ಮಾಡಿ ಮುಗಿಸ್ತೀರಿ. ವೃಷಭ ರಾಶಿಯವರು ಈ ದಿನ ಹಿಡಿದ ಕಾರ್ಯವನ್ನು ಸಾಧಿಸದೆ ಬಿಡೋದಿಲ್ಲ. ನಿಮ್ಮ ಕೆಲಸಗಳಿಗೆ ಸಂಬಂಧಪಟ್ಟ ಹಾಗೆ ಹಿರಿಯರು ಅಥವಾ ಅಧಿಕಾರಿಗಳ ಸಹಕಾರ ನಿಮಗೆ ಸಿಗುತ್ತೆ. ಇಷ್ಟಾದರೂ ಪತ್ನಿಯ ಮುನಿಸನ್ನು ನೀವು ಎದುರಿಸಬೇಕಾಗತ್ತೆ. ಇನ್ನು ಪ್ರೇಮಿಗಳಿಗೂ ಕೂಡ ಇವತ್ತು ನಿರಾಸೆ. ಹೀಗಾಗಿ ಪರಸ್ಪರ ಮುಖಾಮುಖಿ ಭೇಟಿ ಆಗದೇ ಇರೋದೇ ಒಳ್ಳೆಯದು. ಮಿಥುನ ರಾಶಿಯವರಿಗೆ ಈ ದಿನ ಶುಕ್ರ ದೆಸೆ ಅಂತ ಹೇಳ್ಬೋದು. ಜಾಲಿ ಮೂಡ್ನಲ್ಲಿರ್ತೀರಿ. ಕೆಲವರು ಐಷಾರಾಮಿ ವಸ್ತುಗಳನ್ನ ಖರೀದಿ ಮಾಡ್ತೀರಿ. ಉದ್ಯೋಗಸ್ಥರು ಆಫೀಸ್ನಲ್ಲಿ ಬಾಸ್ ಕೋಪ ಮಾಡಿಕೊಂಡ್ರು ಅದನ್ನು ಕೂಡ ಸಕಾರಾತ್ಮಕವಾಗಿ ತಗೊಂಡು ಆರಾಮವಾಗಿರ್ತೀರಿ. ಇಡೀ ದಿನ ಹಾಗೇ ಇರಿ, ಒಳ್ಳೆಯದಾಗಲಿ. ಕಟಕ ರಾಶಿಯವರ ಕೆಲಸಗಳು ಮಂದಗತಿಯಲ್ಲಿ ನಡೆಯುತ್ತೆ. ನಿಧಾನವೇ ಪ್ರಧಾನ ಅನ್ನೋ ಹಾಗೆ ಕೈಗೊಂಡ ಎಲ್ಲ ಕೆಲಸಗಳನ್ನು ಶ್ರದ್ಧೆಯಿಂದ ಮಾಡ್ತೀರಿ. ನಿಮ್ಮ ವಾಹನ ಕೈ ಕೊಡೋ ಸಾಧ್ಯತೆ ಇದೆ. ಮನೆಯಲ್ಲಿ ಅಸಮಾಧಾನದ ಹೊಗೆಯಿಂದಾಗಿ ನಿಮ್ಮ ಮನಸ್ಸಿಗೆ ಬೇಸರ ಆಗುತ್ತೆ. ಶಿವನನ್ನು ಸ್ಮರಿಸಿ ಮನಸ್ಸಿಗೆ ಶಕ್ತಿ ಸಿಗುತ್ತೆ, ಒಳ್ಳೆಯದಾಗಲಿ. ಸಿಂಹರಾಶಿಯವರು ಯಾರಿಗಾದರೂ ಸಾಲವನ್ನು ಕೊಟ್ಟಿದ್ದರೆ ಇವತ್ತು ವಾಪಸ್ಸು ಸಿಗುತ್ತೆ. ಈ ದಿನ ನೀರಸ ಅಂತ ಅನಿಸಿದರೂ ಅದನ್ನು ರಸವತ್ತಾಗಿ ಮಾಡಿಕೊಳ್ಳೋದಕ್ಕೆ, ಫಲಪ್ರದವನ್ನಾಗಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀರಿ. ನಿಮ್ಮ ಪ್ರಯತ್ನಕ್ಕೆ ಫಲ ಸಿಗೋದು ಖಚಿತ, ಒಳ್ಳೆಯದಾಗಲಿ. ಕನ್ಯಾ ರಾಶಿಯವರು ಬೆಳಗ್ಗೆ ಹತ್ತು ಗಂಟೆ ಹೊತ್ತಿಗೆ ಸ್ವಲ್ಪ ಚುರುಕಾಗ್ತೀರಿ. ಫ್ಲ್ಯಾಟ್ ಅಥವಾ ಮನೆ ಕಟ್ಟಿಸೋದು ಅಥವಾ ಖರೀದಿ ಮಾಡೋದ್ರ ಬಗ್ಗೆ ಮಾತುಕತೆ ನಡೆಯುತ್ತೆ. ನಿಮ್ಮ ಸಮುದಾಯದವರೇ ನಿಮಗೆ ಬೆಂಬಲ ನೀಡೋದಿಲ್ಲ ಅನ್ನೋ ವಿಷಯದ ಬಗ್ಗೆ ಚಿಂತೆ ಮಾಡಿ ಮನಸ್ಸಿಗೆ ಬೇಸರ ಮಾಡ್ಕೊಳ್ತೀರಿ. ನೋಡಿ, ಈ ರೀತಿಯ ಸಂದರ್ಭ ಎಲ್ರಿಗೂ ಬರುತ್ತೆ. ಹಾಗಾಗಿ ಸಮಾಧಾನ ಮಾಡ್ಕೊಳ್ಳಿ, ಶುಭವಾಗಲಿ.
ತುಲಾರಾಶಿಯವರು ಈ ದಿನ ಒತ್ತಡದಲ್ಲಿರ್ತೀರಿ. ನಿಮ್ಮ ಆರೋಗ್ಯದತ್ತ ಗಮನ ಕೊಡೋದು ಬಹಳ ಮುಖ್ಯ. ರಕ್ತಕ್ಕೆ ಸಂಬಂಧಪಟ್ಟಂತೆ ತೊಂದರೆ, ದೋಷ ಕಾಣಿಸ್ಕೊಳ್ಳುತ್ತೆ. ಸೂಕ್ತ ಚಿಕಿತ್ಸೆಯನ್ನು ಪಡ್ಕೊಳ್ಳಿ, ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿಯವರಿಗೆ ಇವತ್ತು ಬೆಳಗಿನಿಂದನೇ ಮೂಡು ಅಷ್ಟೇನು ಸರಿಯಾಗಿರಲ್ಲ. ಹೊರಗಡೆ ಮೋಡ ಕವಿದ ವಾತಾವರಣ ಇದ್ದಾಗ ಸೂರ್ಯನ ಕಿರಣಕ್ಕೆ ನಾವು ಹೇಗೆ ಕಾಯ್ತಾ ಇರ್ತೀವೋ ಹಾಗೆ ನಿಮ್ಮ ಮನಸ್ಸು ಕೂಡ ಲವಲವಿಕೆಯನ್ನು, ಆಹ್ಲಾದವನ್ನು ಬಯಸ್ತಾ ಇರುತ್ತೆ. ಇನ್ನು ನೀವು ವಹಿಸಿದ್ದ ಕೆಲಸವನ್ನು ಮಾಡದೇ ನಿಮ್ಮ ಸಹೋದ್ಯೋಗಿಗಳು ನಿಮಗೆ ಕೈ ಕೊಡೋದ್ರಿಂದ ಬೇಸರ ಉಂಟಾಗುತ್ತೆ. ಜೊತೆಗೆ ದೇಹಕ್ಕೆ ಸ್ವಲ್ಪ ಸುಸ್ತು, ಆಯಾಸ ಅಂತ ಅನಿಸಿದ್ರೂ ಮಧ್ಯಾಹ್ನದ ವೇಳೆಗೆ ಎಲ್ಲ ಸರಿಯಾಗುತ್ತೆ. ಶುಭವಾಗಲಿ. ಧನುಸ್ಸು ರಾಶಿಯವರ ಬಹುತೇಕ ಕೆಲಸಗಳು ಇವತ್ತು ಪರಿಪೂರ್ಣವಾಗಿ ಮುಗಿಯುತ್ತೆ. ಇನ್ನು ಗೃಹ ನಿರ್ಮಾಣ ಕಾರ್ಯ ಕೂಡ ಸಮಾಪ್ತಿಯಾಗಿ ಅತ್ಯಂತ ಸಂತೋಷವಾಗಲಿದೆ. ವಾಹನ ಖರೀದಿ ಮಾಡ್ತೀರಿ. ನಿಮ್ಮ ಪತಿ ಅಥವಾ ಪತ್ನಿ ನಿಮ್ಮ ಇಚ್ಛೆಗಳನ್ನು ಪೂರೈಸೋದ್ರಿಂದ ಇಡೀ ದಿನ ಖುಷಿಯಾಗಿರ್ತೀರಿ. ಹಾಗೇ ಇರಿ, ಒಳ್ಳೆಯದಾಗಲಿ. ಮಕರ ರಾಶಿಯವರ ಮನಸ್ಸಿಗೆ ಇವತ್ತು ಸಮಾಧಾನ ಕಡಿಮೆ. ನಿಮ್ಮ ಇಷ್ಟದವರು ನಿಮ್ಮ ಎದುರಿಗೆ ಇದ್ದರೂ ಕೂಡ ಅದೇನೋ ಬಿಗುವಿನ ವಾತಾವರಣ ಇರುತ್ತೆ. ಕೆಲಸದ ನಡುವೆ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ಸಮಯ ಸಿಕ್ಕರೆ ಒಂದು ಐದು ಹತ್ತು ನಿಮಿಷ ನಿದ್ರೆ ಮಾಡಿ. ಇದರಿಂದ ಚೇತರಿಕೆ ಸಿಗುತ್ತೆ. ಒಳ್ಳೆಯದಾಗಲಿ. ಕುಂಭರಾಶಿಯವರು ಇವತ್ತು ಹಣದ ವ್ಯವಹಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ವಂಚಕರು ನಿಮ್ಮ ಸುತ್ತಮುತ್ತನೇ ಹೊಂಚು ಹಾಕ್ತಾ ಇರ್ತಾರೆ. ಇನ್ನು ಸರ್ಕಾರಿ ಮಟ್ಟದ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಸಮಯ ಪಾಲನೆಯ ಬಗ್ಗೆ ನೀವು ಗಮನವನ್ನು ಕೊಡಬೇಕು. ಇದರಿಂದ ಒಂದು ಸ್ವಲ್ಪನಾದರೂ ಲಾಭವನ್ನು ಇವತ್ತು ನೀವು ಪಡ್ಕೊಳ್ತೀರಿ. ಶುಭವಾಗಲಿ. ಮೀನರಾಶಿಯವರು ಇವತ್ತು ಮಾಡ್ತಕ್ಕಂತಹ ಬಹುತೇಕ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತೀರಿ. ನಿಮ್ಮ ಒಡ ಹುಟ್ಟಿದವರಿಂದ ಅಷ್ಟೇನೂ ಸಹಕಾರ ಇವತ್ತು ಸಿಗೋದಿಲ್ಲ. ಇನ್ನು ದೇಹ ಸೌಖ್ಯ ಕಡಿಮೆ ಇದ್ದರೂ ಸ್ನೇಹಿತರ ಭೇಟಿಯಿಂದ ನಿಮ್ಮ ಹುರುಪು ಹೆಚ್ಚಾಗುತ್ತೆ. ಲಕ್ಷ್ಮೀನಾರಾಯಣರ ಸ್ಮರಣೆಯಿಂದ ನಿಮಗೆ ಶುಭವಾಗಲಿದೆ. ಒಳ್ಳೆಯದಾಗಲಿ. ವೀಕ್ಷಕರೇ, ಇದು ಕಾರ್ತಿಕ ಮಾಸವಾಗಿದ್ದು ದೀಪದಾನಕ್ಕೆ ಪ್ರಶಸ್ತವಾಗಿದೆ. ಸಾಧ್ಯವಾದರೆ ದೇವಸ್ಥಾನಕ್ಕೆ ಅಥವಾ ಮುತ್ತೈದೆಯರಿಗೆ ದೀಪದಾನವನ್ನು ಮಾಡಿ. ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ಸರ್ವಂ ಸನ್ಮಂಗಲಾನಿ ಭವಂತು.